ನನ್ನ ಮೊಬೈಲ್ ನಲ್ಲಿರುವಂತ ಆ ಸ್ಕ್ರೀನ್ ಸೇವರ್ ಕಳೆದು ಹೋಗೋಕ್ಕಿಂತ ಮುಂಚೆ ನನಗೆ ಸರಿಯಾದ ಉತ್ತರ ಬೇಕು ಅಂತ ಮೋದಿಯವರಿಗೆ ಹೇಳಲಿಕ್ಕೋಸ್ಕರವೇ ಇಲ್ಲಿ ನಿಂತಿರೋದು.
ನೈತಿಕ ಬೆಲೆ ಕಳೆದುಕೊಂಡ ಚಕ್ರವರ್ತಿ ಸೂಲಿಬೆಲೆ.
ಯುದ್ಧ ಶುರುವಾದ್ಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಡೀಸೆಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ?
ಎಷ್ಟು ದಿನ ಕಾಮಿಡಿಯನ್, ಈಗ ಆಗ್ತಿದ್ದಾನ ವಿಲನ್.
ನಾನು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ತರ ಮತ್ತೊಬ್ಬರನ್ನು ನೋಡ್ಲೇ ಇಲ್ಲ. ಪೆಟ್ರೋಲ್ ಪ್ರೈಸ್ ರೈಸ್ ಆಗ್ತಾ ಇರುವಾಗ ನನಗೆ ಪರ್ಸನಲ್ ಆಗಿ ಮೂರು ಸಲ ಕಾಲ್ ಮಾಡಿ, ನನ್ನ ದೇಶದ ಬಡ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ದಯಮಾಡಿ ರೈಸ್ ಮಾಡಬೇಡಿ, ಹೆಂಗಾದ್ರೂ ಮಾಡಿ ಕಂಟ್ರೋಲ್ ಮಾಡಿ ಅಂತ ನನ್ನ ಜೊತೆ ಪರ್ಸನಲ್ ಆಗಿ ಮೂರು ಸಲ ಮಾತಾಡಿದ್ರು.
ಸೂಲಿಬೆಲೆ ಈಗ ಶೂನ್ಯ ಬೆಲೆ.
ಯಾವ್ದ್ಯಾವ್ದೋ ರೀಲ್ಗಳನ್ನ ಮಾಡ್ತೀವಲ್ಲ, ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ ತರುಣರು.
ಚಕ್ರವರ್ತಿ ಸೂಲಿಬೆಲೆ ಅಪ್ರತಿಮ ದೇಶಭಕ್ತ, ಅದ್ಭುತ ವಾಗ್ಮಿ, ಅಪಾರ ವಿಚಾರಗಳನ್ನ ತಿಳಿದುಕೊಂಡ ಚಿಂತಕ, ವೀರ ಹಿಂದೂ ಹೋರಾಟಗಾರ ಅಂತೆಲ್ಲ ನಂಬಿದವರಿಗೆ ಈಗ ನಿತ್ಯ ನಿರಾಸೆಯಾಗ್ತಾ ಇದೆ. ಕಾರಣ ಚಕ್ರವರ್ತಿ ಸೂಲಿಬೆಲೆ ಹೊರಗೆ ತೋರಿಸ್ಕೊಳ್ಳೋದೇ ಬೇರೆ, ಒಳಗಿರೋದೇ ಬೇರೆ ಅನ್ನೋ ಸತ್ಯ ಒಂದೊಂದಾಗಿ ಬಯಲಾಗ್ತಾ ಇದೆ.
ಮಿತ್ರ, ಯುದ್ಧ ಶುರುವಾದ್ರೆ ಸುಲಭ ಇಲ್ಲ ಅನ್ಕೊಳ್ಬೇಡಿ. ಯುದ್ಧ ಶುರುವಾದ್ರೆ ಇದು ಬರೀ ಸೈನಿಕರು ಮಾತ್ರ ಹೋರಾಟ ಮಾಡ್ತಾರೆ ಅಂತ, ನನಗೂ ನಿಮಗೂ ಹೋರಾಟ ಇದೆ. ಯುದ್ಧ ಶುರುವಾದ್ಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಡೀಸೆಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಸೆಸ್ ಬೀಳುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ನಮ್ಮ ಓಡಾಟಕ್ಕೆ ಕಷ್ಟ ಆಗುತ್ತೆ, ಸಹಿಸ್ಕೋತೀರಿ? ಹೌದು, ಸಹಿಸ್ಕೋಬೇಕು. ಯಾಕೆ ಸಹಿಸ್ಕೋಬೇಕು ಅಂತಂದ್ರೆ, ಸ್ವಾಭಿಮಾನ ಹೀನನಾಗಿ ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು ಅಂತಂದ್ರೆ ಸಹಿಸ್ಕೋಬೇಕು.
ನಮೋ ಬ್ರಿಗೇಡ್ ಆಯ್ತು, ಯುವ ಬ್ರಿಗೇಡ್ ಆಯ್ತು, ಜಾಗೋ ಭಾರತ್ ಆಯ್ತು, ಇದೆಲ್ಲದರ ಒಳಮರ್ಮಗಳ ಬಗ್ಗೆ ಜೊತೆಗಿದ್ದವರೇ ಅಸಮಾಧಾನಗೊಂಡು ದೂರವಾಗಿದ್ದಾರೆ. ಆದರೆ ನಾಟಕೀಯ ಭಾಷಣ ಒಂದಷ್ಟು ಯುವಕರನ್ನ ದಾರಿ ತಪ್ಪಿಸಿ ಈಗಲೂ ಕೆಲವು ಹಿಂಬಾಲಕರನ್ನ ಉಳಿಸಿಕೊಂಡಿದೆ ಅನ್ನೋದಂತೂ ಸತ್ಯ. ನರೇಂದ್ರ ಮೋದಿಯನ್ನ ಅತಿಯಾಗಿ ಹೊಗಳಿ ಹೊಗಳಿ ಅವರೊಬ್ಬ ಅಸಾಮಾನ್ಯ ವ್ಯಕ್ತಿಯಂತೆಲ್ಲ ಹೇಳಿ ಚಿನ್ನದ ರಸ್ತೆಯಂತಹ ಕಾಮಿಡಿಗಳನ್ನೆಲ್ಲ ಅವರ ಮೇಲೆ ಹೇರಿ ಕೊನೆಗೆ ಮೋದಿಯ ಗೌರವವನ್ನೇ ಹಾಳು ಮಾಡೋದ್ರಲ್ಲಿ ಈ ಸೂಲಿಬೆಲೆ ಬಹಳ ದೊಡ್ಡ ಪಾತ್ರ ವಹಿಸಿದ್ದು ಈಗ ಇತಿಹಾಸ. ಈತನ ಜೊತೆಗೆ ಜನ ಮೋದಿಯನ್ನೂ ಅಪಹಾಸ್ಯ ಮಾಡುವಂತಾಗಿದ್ದು ಈತ ಮೋದಿಗೆ ಕೊಟ್ಟಂತಹ ದೊಡ್ಡ ಗಿಫ್ಟ್ ಕೂಡ ಹೌದು.
ತುಂಬಾ ದೊಡ್ಡ ಚರ್ಚೆ ಆಗ್ತಿದೆ, ನಾನು ಕಾಯ್ತಾ ಇದ್ದೀನಿ. ವಿಕಿಲೀಕ್ಸ್ ಇವತ್ತೋ ನಾಳೆ ರಿಲೀಸ್ ಮಾಡುತ್ತೆ ಯಾರ್ಯಾರು ದುಡ್ಡು ಎಷ್ಟೆಷ್ಟು ಇಟ್ಟಿದ್ದಾರೆ ಅಂತ. ಆದ್ರೆ ಶಿವಖೇರ ಒಂದು ಅಧ್ಯಯನ ಮಾಡಿ ಕಳೆದ ಕೆಲವಾರು ತಿಂಗಳುಗಳ ಹಿಂದೆ ಶಿವಖೇರ ಮತ್ತು ಈ ರಾಷ್ಟ್ರ ಕಂಡಂತ ಶ್ರೇಷ್ಠ ಒಬ್ಬ ಎಕನಾಮಿಸ್ಟ್ ಗುರುಮೂರ್ತಿಗಳು ಸೇರಿ ಒಂದು ಅಂಕಿಅಂಶ ರಿಲೀಸ್ ಮಾಡಿದ್ದಾರೆ. ಗುರುಮೂರ್ತಿಗಳು ಹೇಳಿದ್ದಾರೆ, ಈ ದೇಶ ವಿದೇಶದಲ್ಲಿ ಇಟ್ಟಿರೋ ಹಣ, ಸ್ವಿಸ್ ಅಲ್ಲಿ ಇಟ್ಟಿರೋ ಹಣ ಎಷ್ಟು ಅಂತ ಒಂದು ದೊಡ್ಡ ಅಮೌಂಟ್ ಹೇಳಿದ್ರು. ನಾನು ಹೇಳಿದೆ, ಸರ್ ನಂಗೆ ಅಮೌಂಟ್ ಎಲ್ಲ ಗೊತ್ತಾಗಲ್ಲ, ಲಕ್ಷ ಅಂದ್ರೆ ಟೆನ್ಷನ್ ಆಗ್ಬಿಡುತ್ತೆ ನನಗೆ, ನೀವು ಇಷ್ಟು ದೊಡ್ಡ ದೊಡ್ಡ ಅಮೌಂಟ್ ಹೇಳ್ತಿದ್ದೀರಲ್ಲ, ಹೆಂಗೆ ಅರ್ಥ ಮಾಡ್ಕೊಳ್ಳೋದು? ಅವ್ರು ಹೇಳಿದ್ರು, ಸಿಂಪಲ್ ಆಗಿ ಅರ್ಥ ಮಾಡಿಸ್ತೀನಿ. ಸ್ವಿಸ್ ಬ್ಯಾಂಕಲ್ಲಿ ಇರೋ ಹಣವನ್ನ ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ, ಪ್ಲೀಸ್ ಪೇಷಂಟಾಗಿ ಕೇಳಿ, ಏನು ಅದ್ಭುತವಾಗಿದೆ ಮಾತು, ಭಾರತದ ಬೊಕ್ಕಸಕ್ಕೆ ತಂದು ಹಾಕಿದ್ರೆ ಇನ್ನು ಮೂವತ್ತಾರು ವರ್ಷಗಳ ಕಾಲ ಭಾರತೀಯರು ಯಾರು ಟ್ಯಾಕ್ಸ್ ಕಟ್ಟದೆ ನಾವು ನಮ್ಮ ಬಜೆಟ್ ಅನ್ನ ಮಂಡಿಸಬಹುದು. ಅಷ್ಟು ದುಡ್ಡನ್ನ ಸ್ವಿಸ್ ಬ್ಯಾಂಕಲ್ಲಿ ಭಾರತೀಯರಿಟ್ಟಿದ್ದಾರೆ. ಆದ್ರೂ ಗೋಳೈಕೋತೀವಿ ಭಾರತ ಬಡ ರಾಷ್ಟ್ರ. ಹೇಳಿದ್ರು, ಇನ್ನೂ ಸಿಂಪಲ್ ಆಗಿ ಹೇಳ್ತೀನಿ, ಸ್ವಿಸ್ ಬ್ಯಾಂಕ್ ಅಲ್ಲಿರೋ ಅಷ್ಟು ಹಣವನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಇನ್ನು ಮುಂದೆ ಈ ದೇಶದ ಹೈವೇಗಳಿಗೆ ಟಾರ್ ಹಾಕೋದು ಬೇಡ, ಚಿನ್ನ ಹಾಕಬಹುದು ಅಂತಂದ್ರು ಅವರು.
ಚಕ್ರವರ್ತಿ ಸೂಲಿಬೆಲೆಯ ಎಮೋಷನಲ್ ಹೈಡ್ರಾಮಾ ಇರೋ ಕಾಮಿಡಿ ಭಾಷಣಗಳೇನೋ ಅಲ್ಲಲ್ಲಿ ನಡೀತಾ ಇರುತ್ತೆ. ಹೀಗೆ ಬಾಯಿಯನ್ನೇ ಬಂಡವಾಳ ಮಾಡಿಕೊಂಡು ಒಂದಷ್ಟು ದಿನ ಚಾಲ್ತಿಯಲ್ಲಿರೋ ವ್ಯಕ್ತಿಗಳು ಆಗಾಗ ಬಂದ್ ಹೋಗ್ತಾರೆ. ನಮ್ಮ ಹುಚ್ಚ ವೆಂಕಟ್ ಇರಬಹುದು, ಪ್ರಥಮ್ ಇರಬಹುದು, ಇವರೆಲ್ಲ ಸುದ್ದಿಯಾದ ಮಾತ್ರಕ್ಕೆ ಜನ ಇವರನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಇಂಥವರ ಪಾಲಿಶ್ಡ್ ವರ್ಷನ್ನೇ ಚಕ್ರವರ್ತಿ ಸೂಲಿಬೆಲೆ.
ಯಾರಾದ್ರೂ ಚಿನ್ನದ ರೋಡ್ ಮಾಡ್ತಾರ ಅನ್ನೋದು ಕಾಮನ್ ಸೆನ್ಸು ಇಲ್ಲ ಅಂತಂದ್ರೆ ನಂಗೆ ಬಹಳ ಬಾರಿ ವಿಚಿತ್ರ ಅನ್ಸುತ್ತೆ ಅಷ್ಟೇ.
ಸೊ ನೀವು ಕೊಡೋ ಮೆಟಫರ್ಸ್ ಗಳನ್ನ ಜನ ಸೀರಿಯಸ್ ಆಗಿ ತಗೊಳ್ಳೋದ್ರಿಂದ ಮೇ ಬಿ ನೀವೇ
ಬಟ್ ಬಹಳ ಖುಷಿ ನನಗೆ, ನಾನು ಅದನ್ನ ಯಾವತ್ತೂ ವಿರೋಧಿಸ್ಲಿಕ್ಕೆ ಹೋಗಲ್ಲ. ಯಾಕೆ ಅಂತಂದ್ರೆ ಜನ ಈ ತರದ ಮೆಟಾಫರ್ಸ್ ಗಳನ್ನು ಇಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ ಅಂತಂದ್ರೆ I enjoy that.
ಇಷ್ಟರ ಹೊರತಾಗಿ ಈತ ನಿಜವಾದ ಪ್ರಾಮಾಣಿಕವಾದ ಹಿಂದೂ ಹೋರಾಟಗಾರ ಅಲ್ಲ ಅನ್ನೋದು ನಿಧಾನವಾಗಿ ಸಾಬೀತಾಗ್ತಾ ಇದೆ.
ಧರ್ಮಸ್ಥಳ ಇತ್ತೀಚೆಗೆ ತುಂಬಾ ಸುದ್ದಿ ಮಾಡ್ತಾ ಇದೆ ಬೇರೆ ಬೇರೆ ಕಾರಣಗಳಿಗೋಸ್ಕರ. ನಿಜವಾಗಿಯೂ ಧರ್ಮಸ್ಥಳದ ಸಾಮರ್ಥ್ಯ ಏನು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ನಿಜವಾಗಿಯೂ ಏನೆಲ್ಲ ಮಾಡಿದ್ದಾರೆ ಅಂತ ತಿಳ್ಕೊಂಡಾಗ ಆ ಸಾಮರ್ಥ್ಯದ ವೈಭವ ಏನು ಅಂತ ಅರಿವಾಗತ್ತೆ. ಅದಕ್ಕೋಸ್ಕರವೇ ಆ ಮಾತನ್ನ ನಾನು ಆರಂಭದಲ್ಲಿ ಹೇಳಿದ್ದು.
ಈತನ ಸೌಜನ್ಯ ಹೋರಾಟದ ಡಬಲ್ ಸ್ಟ್ಯಾಂಡರ್ಡ್ ನೋಡಿದಾಗಲೇ ಈ ಸೂಲಿಬೆಲೆಯ ಕುಸಿತ ಶುರುವಾಗಿತ್ತು. ಅದರಲ್ಲೂ ಯಾರು ಅತ್ಯಾಚಾರಿಗಳ ಪರ ಇದ್ದಾರೆ ಅನ್ನೋ ಆರೋಪ ಹೊತ್ತಿದ್ದಾರೋ ಅಂಥವರ ಪರವಾಗಿಯೇ ನಿಂತಾಗ ಸೂಲಿಬೆಲೆಯ ಮಾರುಕಟ್ಟೆಯ ಬೆಲೆ ಆರು ಕಾಸಿನಿಂದ ಮೂರು ಕಾಸಿಗೆ ಇಳಿದಿತ್ತು. ಎಲ್ಲಕ್ಕಿಂತ ಮಿಗಿಲಾಗಿ ಯಾವ ವ್ಯಕ್ತಿ ಶ್ರೀರಾಮಚಂದ್ರನ ಹುಟ್ಟಿನ ಬಗ್ಗೆಯೇ ಅನುಮಾನವನ್ನ ವ್ಯಕ್ತಪಡಿಸಿದ್ನೋ ಅಂಥವನ ಬೆನ್ನಿಗೆ ನಿಂತನೋ ಆಗಲೇ ಹಿಂದುತ್ವದ ಕಾವಲುಗಾರ ಅನ್ನೋ ಸೂಲಿಬೆಲೆಯ ನಾಟಕ ಬಯಲಾಗಿತ್ತು.
ಅಂದರೆ ಹಿಂದೂಗಳಿಗೆ ರಾಮ ಜನ್ಮಭೂಮಿ ಅಂತಂದ್ರೆ ಜನ್ಮಭೂಮಿ ಹೌದು ಅಲ್ವೋ ಅದು ನಮಗೆ ಗೊತ್ತಿಲ್ಲ.
ಹಿಂದೂಗಳ ನಂಬಿಕೆ ಹಾಗೂ ಭಾವನೆಗಳಿಗೆ ಯಾರಾದರೂ ಧಕ್ಕೆ ಮಾಡಿದ್ರೆ ಗಂಟೆಗಟ್ಟಲೆ ಪುಂಖಾನುಪುಂಖವಾಗಿ ವೀರಾವೇಶದಿಂದ ಭಾಷಣ ಬಿಗಿಯೋ ಈ ಸೂಲಿಬೆಲೆ ಅಯೋಧ್ಯೆಯಲ್ಲಿ ಶ್ರೀರಾಮ ಹುಟ್ಟಿದ್ದೇ ಡೌಟು ಅಂತ ಹೇಳೋ ವ್ಯಕ್ತಿಯ ಪರವಾಗಿ ನಿಲ್ತಾನೆ ಅಂದ್ರೆ ಈತನ ಹಿಂದುತ್ವದ ಕಪಟ ನಾಟಕ ಅರ್ಥ ಮಾಡ್ಕೊಳ್ಬಹುದು.
ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ? ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂಥ ದೈವದ ಮೇಲೆ, ನಾವು ನಂಬಿಕೊಂಡಿರುವಂಥ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ.
ಸಂಘದ ಹಿನ್ನೆಲೆಯಿಂದ ಬಂದು ಜನಜಾಗೃತಿಗಾಗಿ ಭಾಷಣ ಮಾಡಿದ ಅನೇಕ ವ್ಯಕ್ತಿಗಳಿದ್ದಾರೆ. ಆದ್ರೆ ಯಾರೂ ಹಣ ಐಷಾರಾಮಿತನದ ಹಿಂದೆ ಬಿದ್ದಿಲ್ಲ, ಭಾಷಣವನ್ನ ಕಾರ್ಪೊರೇಟ್ ವೃತ್ತಿಯಂತೆ ಬದಲಾಯಿಸಿಕೊಂಡಿಲ್ಲ. ವಿದ್ಯಾನಂದ ಶೆಣೈ ಇರಬಹುದು, ಸು ರಾಮಣ್ಣನವರಿರಬಹುದು, ಇಂತಹ ಅನೇಕರು ದೇಶ ಅಥವಾ ಧರ್ಮದ ವಿಚಾರಗಳನ್ನ ಪ್ರಚಾರ ಮಾಡ್ತಾ ಹೇಗೆ ಬದುಕಿದ್ರು ಅನ್ನೋದನ್ನ ತಿಳಿದವರಿಗೆ ಈ ಚಕ್ರವರ್ತಿಯ ಡಂಭಾಚಾರ ಅರ್ಥವಾಗದೇ ಇರೋದಿಲ್ಲ.
ನೀವಿವತ್ತು ಅವು ಮುಸಲ್ಮಾನರ ಜೊತೆಗೆ ಇಟಲಿಯ ಜನ ಬದುಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ, ಮುಸಲ್ಮಾನರ ಜೊತೆಗೆ ಫ್ರಾನ್ಸಿನ ಜನ ಬದುಕ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ, ಮುಸಲ್ಮಾನರನ್ನ ಒದ್ದು ಹೊರಗಾಕ್ತೀನಿ ಅಂತ ಟ್ರಂಪ್ ಹೇಳ್ತಿದ್ದಾನೆ, ಮುಸಲ್ಮಾನರ ಮಸೀದಿಗಳನ್ನ ಒಂದೂ ಬಿಡದಂತೆ ಕೆಡವಿ ಹಾಕಿದ್ದಾನೆ she Jinping, ಚೀನಾದ ಅಧ್ಯಕ್ಷ. ಮುಸಲ್ಮಾನರು, ಈ ರಾಡಿಕಲ್ ಮುಸಲ್ಮಾನರು ನನ್ನ ದೇಶಕ್ಕೆ ಬೇಡ ಅಂತ ಸೌದಿ ಅರೇಬಿಯಾ ಹೇಳ್ತಿದೆ. ಎಲ್ಲಿ ಈ ಇಸ್ಲಾಂ ಹುಟ್ಟುತ್ತೋ ಅದೇ ಸೌದಿ ಅರೇಬಿಯಾ ಹೇಳ್ತಿದೆ. ಮತ್ ಏನ್ ಅರ್ಥ ಇದಕ್ಕೆಲ್ಲ?
ಇಷ್ಟೆಲ್ಲ ಸಾಲದು ಅಂತ ವೇಶ್ಯಾವಾಟಿಕೆಯ ದಂಧೆಯ ಅಧಿಕೃತ ಕಾನೂನು ಆರೋಪ ಹೊತ್ತ ವ್ಯಕ್ತಿಯನ್ನೇ ತನ್ನ ಬೆನ್ನಿಗೆ ಕಟ್ಕೊಂಡು ಓಡಾಡೋ ಈ ಸೂಲಿಬೆಲೆ ಹೇಗೆ ತನ್ನ ಬೆಲೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ? ಈತ ನಿಜಕ್ಕೂ ಧರ್ಮದ ಪರ, ಹೆಣ್ಣಿನ ಪರ ನಿಲ್ಲೋದಕ್ಕೆ ಸಾಧ್ಯನಾ? ಹಳೆಯದೆಲ್ಲ ಬಿಡಿ, ಇದೀಗ ಪೆಹಲ್ಗಾಂವ್ನಲ್ಲಿ ಉಗ್ರರ ದಾಳಿಗೆ ಇಪ್ಪತ್ತೆಂಟು ಜನ ಬಲಿಯಾದ ಘಟನೆಯನ್ನು ಈತ ಮತ್ತೆ ಭಾವನಾತ್ಮಕವಾಗಿ ಕೆಣಕೋ ಪ್ರಯತ್ನ ಮಾಡ್ತಾನೆ. ಈತ ತಾನೇ ಮೋದಿ ಅಂದ್ಕೊಂಡಿದಾನೋ ಅಥವಾ ತಾನು ಹೇಳಿದ ಹಾಗೆ ಮೋದಿ ಕೇಳ್ತಾರೆ ಅನ್ನೋ ಭ್ರಾಮಕ ಜಗತ್ತಿನಲ್ಲಿ ಬದುಕ್ತಿದ್ದಾನೋ ಗೊತ್ತಿಲ್ಲ. ಉಗ್ರರ ದಾಳಿಯ ಬಗ್ಗೆ ಪ್ರಧಾನಿ ಮೋದಿ ಇನ್ನೂ ರಾಜತಾಂತ್ರಿಕವಾಗಿ ಏನೇನ್ ಮಾಡಬೇಕು ಮಾಡ್ತಾ ಇರುವಾಗ ಈ ಚಕ್ರವರ್ತಿ ಸೂಲಿಬೆಲೆ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಿಸಿಯೇ ಬಿಟ್ಟಿದ್ದಾನೆ. ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗತ್ತೆ, ಸೆಸ್ ಬೀಳುತ್ತೆ, ನೀವೆಲ್ಲ ಸಹಿಸ್ಕೋಬೇಕು ಅಂತ ಏನೇನೋ ಬಡಬಡಾಯಿಸೋದಕ್ಕೆ ಶುರು ಮಾಡಿದ್ದಾನೆ.
ಯುದ್ಧ ಶುರುವಾದ್ರೆ ಸುಲಭ ಇಲ್ಲ ಅನ್ಕೊಳ್ಬೇಡಿ. ಯುದ್ಧ ಶುರುವಾದ್ರೆ ಇದು ಬರೀ ಸೈನಿಕರು ಮಾತ್ರ ಹೋರಾಟ ಮಾಡ್ತಾರೆ ಅಂತ, ನನಗೂ ನಿಮಗೂ ಹೋರಾಟ ಇದೆ. ಯುದ್ಧ ಶುರುವಾದ್ಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಡೀಸೆಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಸೆಸ್ ಬೀಳುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ನಮ್ಮ ಓಡಾಟಕ್ಕೆ ಕಷ್ಟ ಆಗುತ್ತೆ, ಸಹಿಸ್ಕೋತೀರಿ? ಹೌದು, ಸಹಿಸ್ಕೋಬೇಕು. ಯಾಕೆ ಸಹಿಸ್ಕೋಬೇಕು ಅಂತಂದ್ರೆ, ಸ್ವಾಭಿಮಾನ ಹೀನನಾಗಿ ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು ಅಂತಂದ್ರೆ ಸಹಿಸ್ಕೋಬೇಕು. ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕಾಗಿದೆ. ಆ ಪಾಠ ಕಲಿಸದೆ ಹೋದ್ರೆ ಇನ್ನು ಪಾಕಿಸ್ತಾನ ಸುಧಾರಿಸೋದಿಲ್ಲ. ನಂಗೆ ಗೊತ್ತು, ರಾಜತಾಂತ್ರಿಕ ನಡೆಗಳು ಭಿನ್ನ ಭಿನ್ನ ಸ್ವರೂಪದಲ್ಲಿರ್ತವೆ. ಈ ದೇಶ ಅದಾಗ್ಲೇ ಯುದ್ಧದ ಘೋಷಣೆ ಮಾಡಿ ಆಯ್ತು ಇಂಡೈರೆಕ್ಟ್ಲಿ.
ವಾಸ್ತವದ ಕಿಂಚಿತ್ತೂ ಅರಿವಿಲ್ಲದೆ ಕೇವಲ ಜನರನ್ನ ಮರಳುಗೊಳಿಸಿ ಭಾವನಾತ್ಮಕವಾಗಿ ಕೆಣಕಿ ಅದನ್ನೇ ತನ್ನ ಬದುಕು ಮಾಡಿಕೊಂಡು ನಡೆಸ್ತಾ ಇರೋದು ಇದೆಂತಹ ಜೀವನ? ಇಷ್ಟಕ್ಕೂ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಕಾದಂತಹ ಪರಿಸ್ಥಿತಿ ಬರೋದೇ ಅನುಮಾನ. ಮೋದಿ ಈಗಾಗಲೇ ಪರೋಕ್ಷವಾಗಿ ಅವರ ಮೇಲೆ ಆರ್ಥಿಕ ದಿಗ್ಬಂಧನ ಹಾಕಿ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ತಂದಾಗಿದೆ. ಈಗ ಪಾಕಿಸ್ತಾನ ಮೂರು ದಿನ ಯುದ್ಧ ಮಾಡಿದ್ರೂ ಸುಧಾರಿಸಿಕೊಳ್ಳೋದಕ್ಕೆ ಮೂವತ್ತು ವರ್ಷ ಬೇಕು. ಇಷ್ಟಕ್ಕೂ ಯುದ್ಧ ಘೋಷಣೆಯೂ ಆಗಿಲ್ಲ, ಯುದ್ಧದ ವಾತಾವರಣವೂ ಮೂಡಿಲ್ಲ. ಆದ್ರೆ ಯುದ್ಧ ಶುರುವಾಗೇ ಬಿಡ್ತು ಅನ್ನೋ ಈ ಚಕ್ರವರ್ತಿಯ ನಾಟಕೀಯ ಭಾಷಣ ಮಾತ್ರ ಆಗ್ಲೇ ಶುರುವಾಗಿದೆ.
ಕೊನೆಗೆ ಈಗ ಭಾಷಣದಲ್ಲೂ ಈತ ಹೆಣ್ಣಿಗೆ ಅಗೌರವ ಮಾಡೋ ಮಾತನಾಡಿ ತನ್ನ ಅಸಲಿ ಮುಖವನ್ನ ತೋರಿಸಿದ್ದು ಮತ್ತೊಂದು ವಿಪರ್ಯಾಸ.
ಸ್ವಾಭಿಮಾನಹೀನನಾಗಿ ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು ಅಂತಂದ್ರೆ ಸಹಿಸ್ಕೋಬೇಕು.
ಈತ ಭಾಷಣದಲ್ಲಿ ನರಸತ್ತವರಂತೆ ಬದುಕೋದಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು ಅಂತಾನೆ. ಅಂದ್ರೆ ಈತನ ಮೂಲ ಮನಸ್ಥಿತಿಯಲ್ಲಿ ಹೆಣ್ಣು ಕೈಲಾಗದವಳು ಅನ್ನೋ ಭಾವನೆ ಇದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ.
ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು. ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು.
ನಾನು ಗಂಡಸು, ಗಂಡಸ್ತನ, ಬಳೆ ತೊಟ್ಟಿಲ್ಲ ಅಥವಾ ಗಂಡಸಿನಂತೆ ಬದುಕಬೇಕು ಅನ್ನೋದಿಲ್ಲ. ಹೆಣ್ಣಿನ ಅವಹೇಳನ ಮಾಡೋ ಪುರುಷ ಪ್ರಧಾನ ಮನಸ್ಥಿತಿ ಅನ್ನೋದು ಈ ಸೂಲಿಬೆಲೆಗೆ ಗೊತ್ತಿಲ್ಲದ ವಿಚಾರವೇನೂ ಅಲ್ಲ.
ಸ್ವಾಭಿಮಾನಹೀನನಾಗಿ ನರಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು.
ಹೀಗೆ ಪ್ರತಿಯೊಂದು ಹಂತದಲ್ಲೂ ತನ್ನ ಮೂಲ ಬೆಲೆ ಕಳೆದುಕೊಂಡು ಶೂನ್ಯವಾಗುತ್ತಿರುವ ಚಕ್ರವರ್ತಿ ಸೂಲಿಬೆಲೆ ಮೇಲೆ ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣವರ್ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಒಂದು ಹೆಣ್ಣನ್ನ ಅಪಹರಿಸಿಕೊಂಡು ಬಂದು ಆಕೆಯನ್ನ ಗರ್ಭಿಣಿಯನ್ನಾಗಿ ಮಾಡಿ ನಂತರ ಅಬಾರ್ಷನ್ ಕೂಡ ಮಾಡಿಸಿದ್ದ ಅಂತ ಮಟ್ಟಣ್ಣವರ್ ನೇರವಾಗಿ ಆರೋಪ ಮಾಡಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಇನ್ನೊಬ್ಬವನು ಒಬ್ಬ ಪುಂಗಿದಾಸ ಅಂತ ಇದ್ದಾನೆ. ನಾವು ಮುಂಚೆ ನಾನು ಮುಂಚೆ ಹೇಳಿದ್ದೆ ನೋಡಿ, ನಮ್ಮ ತಂಟೆಗೆ ಬರಬೇಡಿ, ವೈಯಕ್ತಿಕವಾಗಿ ನಮ್ಗೆ ಏನಂದ್ರೂ ಕೂಡ ಅನ್ಸ್ಕೊಳ್ತೀವಿ, ಸೌಜನ್ಯ ಹೋರಾಟದ ತಂಟೆಗೆ ಬರಬೇಡಿ, ಆದರೂ ಕೂಡ ಕೇಳ್ತಾ ಇಲ್ಲ. ಈ ಪುಂಗಿದಾಸ ಯಾರು? ಅವನ ಇತಿಹಾಸನೂ ಕೂಡ ಸ್ವಲ್ಪ ಗೊತ್ತಾಗಬೇಕಲ್ಲ. ದೇಶದ ಇತಿಹಾಸದ ಬಗ್ಗೆ ಮಾತಾಡ್ತಾನೆ, ದೇವರ ಇತಿಹಾಸದ ಬಗ್ಗೆ, ದೇವಸ್ಥಾನದ ಇತಿಹಾಸದ ಬಗ್ಗೆ ಮಾತಾಡುವಂತ ಈ ಪುಂಗಿದಾಸ ಒಂದ್ಸರಿ ಏನ್ ಮಾಡಿದ ಅಂತ ಹೇಳಿದ್ರೆ, ಒಂದು ಮನೆಗೆ ಹೋದ. ಆ ಮನೆಗೆ ಹೋಗಿ ಆ ಮನೆ ಇರುವಂತ ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ ಹೆಣ್ಮಗಳನ್ನೇ ಹಾರಿಸ್ಕೊಂಡು ಹೋಗ್ಬಿಟ್ಟ. ಹಾರಿಸ್ಕೊಂಡು ಹೋಗಿ ಅವಳನ್ನ ಬಸರು ಮಾಡಿ ಅಬಾರ್ಷನ್ ಮಾಡಿಸುವಂತ ಗಂಟು ಬಿದ್ದ. ಅಬಾರ್ಷನ್ ಕೂಡ ಪಾಪ ಮಾಡಿಸ್ಕೊಂಡ್ಬಿಟ್ರು. ಸುಮ್ಮನೆ ಇರ್ಬೇಕಲ್ಲ ಊರವರು, ಆ ಹೆಣ್ಮಗಳ ಕಡೆಯವರು ಸುಮ್ಮನೆ ಇರ್ಬೇಕಲ್ಲ. ಕಂಪ್ಲೇಂಟ್ ಮಾಡಿದ್ರು. ಎಲ್ಲಿಗೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ, ಸಂಘದ ಹಿರಿಯರಿಗೆ, ಸಂಘದ ಪ್ರಚಾರಕರಿಗೆ, ಪ್ರಾಂತ ಪ್ರಚಾರಕರಿಗೂ ಕೂಡ ಕಂಪ್ಲೇಂಟ್ ಮಾಡಿದ್ರು. ಬೈಠಕ್ ಕರೆದ್ರು ಮುಖ್ಯ ಕಚೇರಿಯಲ್ಲಿ. ಕರೆಸಿದ್ರು ಇವನ್ನ. ಏನಪ್ಪ ನಿನ್ ಕತೆ, ಯಾಕೆ ಹಿಂಗೆ ಮಾಡ್ತಾ ಇದೀಯಾ, ಏನು ಸಮಸ್ಯೆ, ಮದುವೆ ಆಗ್ತೀಯಾ ಅವಳನ್ನ ಅಂತ ಕೇಳಿದ್ರು. ಇವಾಗ ಅವಾಗ ಇವುದು ಹೇಳ್ತಾನೆ ಪುಂಗಿದಾಸ. ಪುಂಗಿ ಓದಿದ್ದು ಏನಂತ ಹೇಳಿದ್ರೆ, ಅಯ್ಯೋ ಹಂಗಲ್ಲ ಜಿ, ನಾನು ಸ್ವಾಮಿ ವಿವೇಕಾನಂದ ಜಿ, ಅವರು ಶಾರದಾ ಮಾತೆ ಜಿ, ನನಗೂ ಅವರಿಗೂ ತಾಯಿ ಮಗನ ಸಂಬಂಧ ಇದೆ ಜಿ ಅಂತ ಹೇಳಿ ಆ ಒಂದು ಹೆಣ್ಮಗಳನ್ನ ಕರ್ಕೊಂಡು ಹೋಗಿ ಮನೆ ಬಿಡಿಸಿ ಕರ್ಕೊಂಡು ಹೋಗಿ ಅವಳನ್ನ ಬಸರು ಮಾಡಿ ಅಬಾರ್ಷನ್ ಮಾಡಿಸಿ ಯಾಕಪ್ಪ ಮದುವೆ ಆಗಲ್ಲ ಅಂತ ಹೇಳಿದ್ರೆ, ಕೇಳಿದ್ರೆ, ಜಿ ನಾನು ವಿವೇಕಾನಂದ ಜಿ, ಶಾರದಾ ಮಾತೆ ಜಿ ಅಂತ ಹೇಳಿ ಆ ಬೈಠಕ್ನಿಂದ ಪರಾರಿಯಾಗ್ಬಿಟ್ಟ ಈ ಪುಂಗಿಜಿ.
ಇದು ಇವನ ಇತಿಹಾಸ.
ಈ ಚಕ್ರವರ್ತಿ ಸೂಲಿಬೆಲೆಗೆ ಇನ್ನಾದ್ರೂ ಮೂರು ಕಾಸಿನ ಬೆಲೆ ಉಳಿದಿದ್ರೆ ಒಂದೋ ಮಟ್ಟಣ್ಣವರು ಹೇಳಿದ್ದು ಸುಳ್ಳು ಅಂತ ಬಹಿರಂಗವಾಗಿ ಸಾಬೀತು ಮಾಡಬೇಕು. ಇಲ್ಲವಾದ್ರೆ ತನ್ನ ಮೇಲೆ ಮಾನಹಾನಿ ಮಾಡಿದ್ದಾರೆ ಅಂತ ಗಿರೀಶ್ ಮಟ್ಟಣ್ಣವರ ಮೇಲೆ ಕಾನೂನಿನ ಕ್ರಮವನ್ನ ತೆಗೆದುಕೊಳ್ಬೇಕು. ಎರಡೂ ಮಾಡಿಲ್ಲ ಅಂದ್ರೆ ಕಳ್ಳನ ಮನಸ್ಸು ಹುಳ್ಳುಳ್ಳುಗೆ ಅನ್ನೋದು ಜನರಿಗೆ ಅರ್ಥ ಆಗತ್ತೆ. ಅಥವಾ ಮಟ್ಟಣ್ಣವರ ವಿರುದ್ಧ ನಿಂತ್ರೆ ಅವರು ಸಾಕ್ಷಿ ಸಮೇತ ಇನ್ನಷ್ಟು ಬಂಡವಾಳವನ್ನ ಬಯಲು ಮಾಡ್ತಾರೆ ಅನ್ನೋ ಭಯವೂ ಈತನಿಗೆ ಇರಬಹುದು. ಇಂಥವರೆಲ್ಲ ನಮ್ಮ ಧರ್ಮ ಹಾಗೂ ಹೆಣ್ಣಿನ ರಕ್ಷಣೆ ಮಾಡ್ತಾರೆ ಅಂತ ನಂಬುವುದಕ್ಕಿಂತ ಮೂರ್ಖತನ ಬೇರೊಂದಿಲ್ಲ. ಇಂಥವರನ್ನ ಕಡೆಗಣಿಸುವುದಕ್ಕಿಂತ ಬೇರೆ ಪರಿಹಾರವೂ ಇಲ್ಲ. ಎಷ್ಟು ದಿನ ಮೋದಿಯ ಮಾನ ಕಳೆದು ಲಾಭ ಮಾಡಿಕೊಂಡಿದ್ದಾಯ್ತು. ಈಗ ಉಗ್ರಗಾಮಿಗಳ ಪರ ನಿಂತು ಧರ್ಮದ ಮಾನ ಕಳೆಯೋದಕ್ಕಿಂತ ಮೊದಲು ಹಿಂದೂಗಳು ತಮ್ಮ ಮನಸ್ಸಿನಿಂದ ಇಂಥವರನ್ನ ಗುಡಿಸಿ ಬಿಸಾಕೋದು ಉತ್ತಮ.